ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ವಿಜಯ್ ಶಕ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡಿಸ್ತಿರುವುದು ನಮ್ಮ ಉತ್ತರ ಕರ್ನಾಟಕದ ನಾಯಕ ನಟರಾದ ರಾವಣ್ ಕಟ್ಟಿ ಅವರನ್ನು ಮಾತಾಡ್ಸೋಣ ಬನ್ನಿ. ನಮಸ್ಕಾರ sir.
ನಮಸ್ತೆ sir.
Please welcome to our Vijay Shakti News channel.
Thank you sir, thank you very much.
ನೀವು ಏಳು ಸಿನಿಮಾ ಮಾಡಿದ್ದೀರಾ ಅಂತ ನಮಗೆ ಗೊತ್ತಾಗಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ದಯಮಾಡಿ ನಿಮ್ಮ ಈ ಸಿನಿಮಾ ಜರ್ನಿ ಹೆಂಗೆ ಶುರುವಾಯಿತು, ನೀವು ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ, ಹೆಂಗಾಯ್ತು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಲು ಸಾಧ್ಯ ಇದೆಯಾ?
ಹಾಂ ಸರ್, ಖಂಡಿತ ಸರ್. ಸಿನಿಮಾ ಜರ್ನಿ ಶುರುವಾಗಿದ್ದು ಅದು ಲಕ್ ಬೈ ಚಾನ್ಸ್ ಅಂತ ಹೇಳ್ಬೋದು ಸರ್, ಗಾಡ್ ಗಿಫ್ಟು. ಸೊ ನಾನು ಬೇಕು ಅಂತ ಯಾವುದು ಹೆಜ್ಜೆ ಇಟ್ಟಿಲ್ಲ. ಸೊ ಅದು ಮೊದಲಿಂದನೂ ಒಂದು ಸಣ್ಣ ಆಲೋಚನೆಗಳು, ಸಿನಿಮಾ ಎಲ್ಲರೂ ತೆರೆ ಮೇಲೆ ನೋಡಿದ್ರೆ ನಾನು ತೆರೆ ಹಿಂದೆ ಹೆಂಗ್ ಮಾಡ್ತಾರೆ ಅನ್ನುವಂಥ ಯೋಚನೆಗಳು ಸರ್.
ಓಕೆ
ಅದು ನನ್ನ ಚಿಕ್ಕ ವಯಸ್ಸಿನಿಂದಾನೆ.
ಓಕೆ ಓಕೆ
ಸೊ ಅದು ನನ್ನಲ್ಲಿ ಒಂದು ಕ್ಯೂರಿಯಾಸಿಟಿ ಬೆಳೆಸೋಕೆ ಶುರುವಾಯಿತು. ಸೊ ಹಂಗೆ ಕತೆಗಳು, ಕವನಗಳಿಂದ ಒಂದು ಶಾರ್ಟ್ ಫಿಲಮು, ಆಮೇಲೆ ಸಿನಿಮಾ ಅಂತ ಶುರುವಾಯ್ತು ಸರ್.
ಹ್ಞೂ ಹ್ಞೂ
ನಾನು ಯಾರ ಹತ್ರನೂ ಕೆಲಸ ಮಾಡಿಲ್ಲ, ಡೈರೆಕ್ಟ್ ಆಗಿ ಡೈರೆಕ್ಷನ್ನೇ ಮಾಡಿದವನು ಸರ್ ನಾನು.
ಓಕೆ
ಫಸ್ಟ್ ಹಾ ಅಂತ ಮಾಡಿದ್ವಿ, horror cum glamour subject. So ಅದಾದ್ಮೇಲೆ ಮತ್ತೆ ಒಂದೆರಡು ಶಾರ್ಟ್ ಫಿಲಮ್ಗಳು ಮಾಡಿದ್ವಿ. ಅದಾದ್ಮೇಲೆ ಒಂದು ಹಿಂದಿ ಸಿನಿಮಾ ಮಾಡಿದ್ವಿ, so total glamour subject. So ಅದಾದ್ಮೇಲೆ ತೆಲುಗು ಕಡೆಗೆ ಹೋದ್ವಿ ಸರ್ ನಾವು.
ಹ್ಞೂ
ಯಾಕಂದ್ರೆ ಕನ್ನಡದಲ್ಲಿ ಸ್ವಲ್ಪ ನಮಗೆ ಏನಂತಂದ್ರೆ ಸಪೋರ್ಟ್ ಸಿಗ್ಲಿಲ್ಲ, ಹ್ಮ್ ಅದಕ್ಕೆ ತೆಲುಗು ಹೋದ್ವಿ.
ಸಪೋರ್ಟ್ ಸಿಗಲಿಲ್ಲ.
ತೆಲುಗಲ್ಲಿ ಅಶೋಕ್ ರೆಡ್ಡಿ, ಡಾಕ್ಟರ್ ರಾಬರ್ಟ್ ಅಂತ ಎರಡು ಸಿನಿಮಾಗಳನ್ನ ಮಾಡಿದೆ. ಸೊ ಆಮೇಲೆ ಕರೋನಾ ಆದ್ಮೇಲೆ ಒಂಚೂರು ಗ್ಯಾಪ್ ಆಯ್ತು.
ಹ್ಞೂ ಹ್ಞೂ
ಅದಾದ್ಮೇಲೆ ಮತ್ತೆ ಕನ್ನಡದಲ್ಲಿ ನಮಗೆ ಸೆಬಾಸ್ಟಿನ್ ಡೇವಿಡ್ ಅನ್ನೋರೊಬ್ರು ನಮ್ಮ ಗುರುಗಳು, ಬೆಂಗಳೂರಲ್ಲಿ ಇರ್ತಾರೆ.
ಓಕೆ ಹಾಂ ಹಾಂ
ಸೊ ಅವರಿಂದ ನನಗೊಂದಷ್ಟು ಅವಕಾಶಗಳು ಸಿಕ್ತು ಸರ್.
I C
Shivayogi Siddarameshwara ಅಂತ ಒಂದು ಡೆವೋಷನಲ್ ಸಿನಿಮಾ, ಅಲ್ಲಿ ಸಿದ್ದರಾಮೇಶ್ವರರ ಪಾತ್ರ, ಆಮೇಲೆ ಗಂಗೆ ಗೌರಿ ಅಂತ ಒಂದು, ಸೊ ಅದರಲ್ಲಿ ಒಂದು ವಿಷ್ಣು ಪಾತ್ರ.
ಹ್ಞೂ ಹ್ಞೂ
ಸೊ ಅದಾದ್ಮೇಲೆ ಪೆನ್ಡ್ರೈವ್ ಅಂತ ಒಂದು ದೊಡ್ಡ ಸಿನಿಮಾ, ಮಾಲಾಶ್ರೀ ಅವರು ಜೊತೆಗೆ ಮಾಡುವಂತ ಅವಕಾಶನ ಅವರು ಕಲ್ಪಿಸ್ಕೊಟ್ರು.
ಹ್ಞೂ
ಅದಾದ್ಮೇಲೆ ಮತ್ತೆ ತೆಲುಗು ರಾವಣಾಸುರುಡು ಅಂತ ಒಂದು ಮಾಡಿದೀವಿ. ಸೊ ಅದು ಇವಾಗ ನೆಕ್ಸ್ಟ್ ರಿಲೀಸಿಂಗ್ ಇದೆ.
ಹ್ಞೂ ಓಕೆ
ಸೊ ಈ ಮಧ್ಯೆ ಒಂದು ರವಿಚಂದ್ರ ಅಂತ ಇನ್ನೊಂದು ಸಿನಿಮಾ ಮಾಡಿದೀವಿ, ರವಿಚಂದ್ರ ಮತ್ತು ರವಿಚಂದ್ರುಡು ಅಂತ ಕನ್ನಡ ತೆಲುಗು ಎರಡು ಲ್ಯಾಂಗ್ವೇಜ್ ಅಲ್ಲೂ ಕೂಡ. ಸೊ ನಾನೇ ಡೈರೆಕ್ಷನು, ರೈಟಿಂಗು ಎಲ್ಲ ನಂದೆ ಸರ್.
ನೀವೇ ಆ್ಯಕ್ಟರ್ ಎಲ್ಲ.
ಸೊ ಹಿಂದೆ ಮಾಡಿದ್ದು ರಾವಣಾಸುರುಡುನು ಅದೇ, ಸೊ ಅದನ್ನ ರಿಲೀಸ್ ಇಲ್ಲ. ಸೊ ಇದನ್ನ ನಾವು ಡೈರೆಕ್ಟ್ ಓ ಟಿ ಟಿ ಮತ್ತೆ ಯೂಟ್ಯೂಬ್ ರಿಲೀಸ್ ಮಾಡ್ತಾ ಇದೀವಿ ಸರ್.
ಓಕೆ, ಬೇರೆ ಥಿಯೇಟರ್ಸ್ಗೆ ಏನು ಬರ್ತಾ ಇಲ್ಲ?
ಯಾಕೆ ಇಲ್ಲ, ಥಿಯೇಟರ್ ಬರ್ತಾ ಇಲ್ಲ ಸರ್. ಯಾಕಂತಂದ್ರೆ ನಮ್ಗೆ ಏನಾಗಿದೆ, ಥಿಯೇಟರ್ ಇಂದ ಯಾವುದೇ ರೀತಿ ದುಡ್ಡು ಬಂದಿಲ್ಲ ಸರ್ ನಮಗೆ. ಸೊ ಈಗ ನಾವು ರಿಲೀಸ್ ಮಾಡಿರೋ ನಾಲ್ಕು ಸಿನಿಮಾಗಳಿಂದನೂ ಸೊ ನಮ್ಗೆ ರಿಟರ್ನ್ ಅನ್ನೋದು ಬಂದಿಲ್ಲ. ಸೊ ಹಿಂಗಾಗಿ ಇವಾಗ ಸಣ್ಣ ಬಜೆಟಿನ ನಿರ್ಮಾಪಕರು ಥಿಯೇಟರ್ ರಿಲೀಸ್ ಮಾಡೋದೇ ಭಯ ಪಟ್ಕೊಳ್ಳೋಂಗಾಗ್ಬಿಟ್ಟಿದೆ ಸರ್ ಸಿಚುವೇಶನ್. ಎಲ್ಲರೂ O T T O T T O T ಟಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ.
ಹ್ಞೂ
ಸೊ ಹಿಂಗಾಗಿ ನಾವು ನೋಡೋಣ ಯೂಟ್ಯೂಬ್ ಮತ್ತೆ ಓ ಟಿ ಟಿನಲ್ಲೇ ಏನಾದರೂ ವರ್ಕೌಟ್ ಆಗುತ್ತಾ, ಜನಗಳನ್ನ ನಾವು ಅನ್ಕೊಂಡಿರೋಷ್ಟ್ರ ಮಟ್ಟಿಗೆ ರೀಚ್ ಆಗಕ್ಕಾಗತ್ತಾ ಅನ್ನೋ ಒಂದು ಹೊಸ ಪ್ರಯತ್ನ.
ಹ್ಞೂ
ಈ ಬರೋ ಸಂಕ್ರಾಂತಿ ಎಲ್ರಿಗೂ ಸಂಕ್ರಾಂತಿ ಆದ್ರೆ ನನಗೆ ಸಂಕ್ರಾಂತಿ ಸರ್ ಇದು.
ಎಸ್
ಸೊ ಇಡೀ ಒಂದು ಬಡ ನಿರ್ಮಾಪಕರು ಅಂತ ಹೇಳ್ಬೋದು, ಸಣ್ಣ ಸಿನಿಮಾದ ನಿರ್ಮಾಪಕರೆಲ್ಲ ಬಡ ನಿರ್ಮಾಪಕರ ಪಾಲಿಗೆ ಇದೊಂದು ಆಶಾಭಾವನೆ ಆಗ್ಬೋದು ಅಂತ ಯೋಚನೆ ಮಾಡಿದೀವಿ. ಸೊ ಯೂಟ್ಯೂಬ್ ಹಾಕಿ ಸುಮ್ಮನೆ ಕೂತ್ಕೊಳ್ಳಲ್ಲ ಸರ್, ಸಿನಿಮಾನ ಯಾವ ರೀತಿ ಪ್ರಮೋಷನ್ ಮಾಡ್ತೀವೋ ಅದೇ ರೀತಿ ಇದನ್ನು ಪ್ರಮೋಷನ್ ಮಾಡ್ತೀವಿ. ಆಕ್ಚುಲಿ ಇದು ಸಿನಿಮಾನೇ, ಸಿಲ್ವರ್ ಸ್ಕ್ರೀನ್ ಸಿನಿಮಾ ಅಲ್ಲ, ಸ್ಮಾಲ್ ಸ್ಕ್ರೀನ್ ಸಿನಿಮಾ. ಸೊ ಅದೇ ಖರ್ಚನೆ ಮಾಡಿದೀವಿ. ನಾಲ್ಕು ಸಾಂಗು, ಹಾಡು, ಕತೆ, ಸಸ್ಪೆನ್ಸ್, ಥ್ರಿಲ್ಲರ್ ಏನ್ ಬೇಕೋ ಸಿನಿಮಾದ ಅದೇ ಇದೆ. ಕ್ವಾಲಿಟಿ, ಕಂಟೆಂಟ್ ಎಲ್ಲವೂ ಸಿನಿಮ್ಯಾಟಿಕ್ ಆಗೇ ಇರುತ್ತೆ, ಎಲ್ಲೂ ಕಾಂಪ್ರಮೈಸ್ ಇಲ್ಲ.
Very good, very good,
but ಏನಂದ್ರೆ ರೀಚ್ ಆಗೋ ವಿಧಾನ ಬೇರೆ ಆಗಿದೆ ಸರ್ ಅಷ್ಟೇ. ಪಬ್ಲಿಸಿಟಿನೂ ಹಂಗೆ ಮಾಡ್ತೀವಿ ಎಲ್ಲ ಕಡೆಗೂ. ಬೆಳಗಂ ಟು ಬಿಜಾಪುರ ಅಂತ ಒಂದು ರ್ಯಾಲಿ ಇದೆ. ಸೊ ಒಂದು ಕ್ಯಾನ್ವಾಸ್ ಮಾಡ್ಕೊಂಡು ಸೊ ಜನಗಳನ್ನ ಎಷ್ಟು ರೀಚ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಮಾಡಿ ಒಂದು ಪಬ್ಲಿಸಿಟಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೀವಿ ಸರ್. ಇದು ನನ್ನ ಒಂದು ಸಣ್ಣ ಇಂಟ್ರಡಕ್ಷನ್ ಸರ್ ಇಲ್ಲಿ ತನಕ.
very good, very good, good journey.
Thank you sir.
ನೀವು ಈಗ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ, ಹಾಗೆ ನೀವು ಲೊಕೇಶನ್ಸು ಮತ್ತು ಆರ್ಟಿಸ್ಟು ಉತ್ತರ ಕರ್ನಾಟಕದವ್ರನ್ನೇ ಉಪಯೋಗಿಸ್ಕೊಂತಿದ್ದೀರೋ ಅಥವಾ ಬೈ ಲಾರ್ಜ್ ಅಲ್ಲಲ್ಲಿ ಎಲ್ಲಿ ಲೊಕೇಶನ್ ಇರೋ?
ಹಾ ಸರ್. ಹಾ ಸರ್. ಇಲ್ಲ ಸರ್, ಎಲ್ಲ ಕಡೆ ಎಲ್ಲ ಕಡೆ ಬರ್ತಾರೆ ಸರ್, ಎಲ್ಲ ಕಡೆಗೂ ಬರ್ತಾರೆ ಸರ್. ಬರೀ ನಾವು ಬರೀ ಒಂದ್ ಭಾಗಕ್ಕೆ ಮಾತ್ರ ಸೀಮಿತ ಆಗೋದಕ್ಕೆ ಇಷ್ಟಪಡಲ್ಲ ಸರ್. ನಾನೊಂದು ಸಿನಿಮಾ ಮಾಡ್ತಾ ಇದ್ರೆ ನನಗೆ ಮೇಜರ್ ತೆಲುಗು, ಕನ್ನಡ ಎರಡು ಲ್ಯಾಂಗ್ವೇಜನ್ನು ಇಟ್ಕೊಂಡು ಮಾಡ್ತೀನಿ ಸರ್.
ಓಕೆ,
ಸ್ವಲ್ಪ ಜನ ಅಲ್ಲಿನ ಆರ್ಟಿಸ್ಟ್ಗಳು, ಥಿಯೇಟರ್ ಆರ್ಟಿಸ್ಟ್ಗಳು, ಆಂಧ್ರ, ಕರ್ನೂಲು, ಹೈದರಾಬಾದಲ್ಲಿ ಇರ್ತಕ್ಕಂಥ ಥಿಯೇಟರ್ ಆರ್ಟಿಸ್ಟ್ಗಳು, ಸೀರಿಯಲ್ ಆರ್ಟಿಸ್ಟ್ಗಳು, ಮತ್ತೆ ಒಂದಷ್ಟು ಸಿನಿಮಾ ಮಾಡಿರುವಂತ ಆರ್ಟಿಸ್ಟ್ಗಳಿರ್ತಾರೆ.
ಹಾಂ ಹಾಂ,
ಇನ್ನ ಒಂದಷ್ಟು ನಮ್ಮ ಭಾಗದವರು ಇರ್ತಾರೆ ಸರ್. ಬೆಂಗಳೂರು, ಧಾರವಾಡ, ಬೆಳಗಾವಿ, ಆಮೇಲೆ ಕೊಲ್ಲಾಪುರ, ಎಲ್ಲರೂ ಬರ್ತಾರೆ ಸರ್ ಇಲ್ಲಿ.
ಓಕೆ ಓಕೆ.
ಒಂದೇ ಅವ್ರು ಹೆಂಗ ಇನ್ನೊಂದ್ ಏನಾಗ್ಬಿಡುತ್ತೆ, ಎಲ್ಲರೂ ಅವ್ರವ್ರ ಭಾಷೆನಲ್ಲೇನೆ ಡೈಲಾಗ್ ಹೇಳ್ತಾರೆ. ತಿರ್ಗಾ ನಮಗ್ ನಾವು ಕನ್ನಡದಲ್ಲಿ ತಗೊಂಡ್ ಬರ್ತೀವಿ ಸರ್. ಈ ಪದ ಡಬ್ಬಿಂಗ್ ಅಲ್ಲಿ ಎಲ್ಲ ಭಾಷೆ ಕಲಾವಿದ್ರು ಬೇಕು ಸರ್ ನಮ್ಗೆ.
ಸೊ ಅದನ್ನು ಡಬ್ಬಿಂಗಲ್ಲಿ ಅಲ್ಲಿ ಮ್ಯಾಚ್ ಮಾಡ್ಕೊಳ್ಳೋದು.
ಮೂರು ಭಾಷೆನೂ ಇಟ್ಕೊಂಡಿರ್ತೀವಿ ಸರ್.
ಎಸ್ ಎಸ್ ವೆರಿ ಗುಡ್. ಈಗ ಈ ಅಂತಾರಾಷ್ಟ್ರೀಯ ಚಲನೋತ್ಸವದ ಬಗ್ಗೆ ತಮ್ಮ ಅನಿಸಿಕೆ ಏನು?
ಹಾ ಸರ್. ಸರ್, ಇದೊಂದು ದೊಡ್ಡ ವೇದಿಕೆ ಸರ್. ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಎಲ್ಲಾ ಕಲಾವಿದರು ಸೇರೋದಕ್ಕೆ ಇರ್ತಕ್ಕಂಥ ಒಂದು ಸುವರ್ಣ ಅವಕಾಶ ಇದು. ಸೊ ಇದನ್ನ ಮಾಡೋದು ಈಗೊಂದು ಮೂರು ನಾಲ್ಕು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ಸೊ ಇದು ಒಳ್ಳೆ ಅವಕಾಶನ ಕಲ್ಪಿಸ್ಕೊಟ್ಟಿದೆ ಸರ್. ಎಲ್ಲರ ಜೊತೆಗೂ ಕಮ್ಯುನಿಕೇಶನ್ ಬಿಲ್ಡ್ ಆಗುತ್ತೆ. ಸೊ ಹೊಸ ಹೊಸಬ್ರ ಜೊತೆ ಪರಿಚಯ ಆಗುತ್ತೆ. ಸೊ ಬೇರೆ ಭಾಷೆಯವರ ಸಿನಿಮಾಗಳನ್ನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದು. ಸೊ ಸ್ಕ್ರೀನಿಂಗ್ ಇರೋದ್ರಿಂದ ಒಂದು ದೊಡ್ಡ ವೇದಿಕೆ ಸರ್. ಒಂದೇ ಹೇಳ್ಬೇಕಂದ್ರೆ ಸುವರ್ಣ ಅವಕಾಶ, ಎಲ್ಲ ಕಲಾವಿದರು ಸೇರೋದಕ್ಕೆ, ಎಲ್ಲಾ ಭಾಷೆಯ ಸಿನಿಮಾಗಳನ್ನ ನೋಡೋದಕ್ಕೆ, ನೋಡಿ ಕಲಿಯೋದಕ್ಕೆ ಒಂದು ಸುವರ್ಣ ಅವಕಾಶ sir.
It is process of learning ಅಂತನೂ ಆಯಿತು.
ಹೌದು ಹೌದು ಸರ್, ಹೌದು ಸರ್.
ಆಮೇಲೆ ತುಂಬ ಜನನ ಮೀಟ್ ಮಾಡಿ, ಕಲಾವಿದರನ್ನ ಮೀಟ್ ಮಾಡಿ, ತಂತ್ರಜ್ಞರನ್ನ ಮೀಟ್ ಮಾಡಿ,
ಮೀಟ್ ಆಗುತ್ತೀವಿ. ಹೌದು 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 ಹೌದು. ಮತ್ತೆ ಇನ್ನೂ ಒಂದೇನಂದ್ರೆ ಸರ್, ಆ ಎಲ್ಲ ಕಲಾವಿದರಿಗೂ ಇಲ್ಲಿ ಒಂದು ಸನ್ಮಾನ ಆಗುತ್ತೆ. ಸೊ ಒಂದು ಅವರ ಅಲ್ಲಿರೋ ಟ್ಯಾಲೆಂಟ್ ಅನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಪ್ರಶಸ್ತಿಗಳನ್ನ ಕೊಡ್ತಾರಲ್ಲ, ಸೊ ಅವ್ರಿಗೆ ಇನ್ನೂ ಒಂಚೂರು ಪ್ರಚೋದನೆ ಆಗುತ್ತೆ ಸರ್, ಇನ್ನೂ ಹೊಸದಾಗಿ ಏನಾದ್ರೂ ಮಾಡ್ಬೇಕು ಅಂತ.
ಅದ ಮೋಟಿವೇಶನ್. ಹ್ಞೂ
ಸೊ ಆ ಪ್ರಚೋದನೆ ಕೊಡುವಂತ ಕೆಲಸ ನಮ್ಮ ಉಮ್ಮಿಗಟ್ಟಿ ಅವ್ರು ಮಾಡ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್ ಸರ್ ಅವ್ರ ಕೆಲಸಕ್ಕೆ.
Anyway, thank you very much.
Thank you sir, thank you sir.
ನೀವು ನಮ್ಗೆ ಇಷ್ಟೊತ್ತು ಸಮಯ ಕೊಟ್ಟಿದ್ದೀರಾ.
ಅಯ್ಯೋ, ದೊಡ್ಡ ಮಾತು sir.
ನಮಸ್ಕಾರ.
Thank you sir, thank you very much sir.
Please, all the best for your upcoming projects and for your future also.
Thank you project. Thank you sir, thank you sir, thank you.
Thank you.
ನಮಸ್ತೆ.
ನಮಸ್ಕಾರ.